Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಮರೆಯಲಿ ನಿನ್ನ ಭಾಗ 3. ಅವಳನ್ನು ಮಲಗಿಸಿ ನಿದ್ದೆ ಹೋಗುವ ತನಕ ಅವಳ ತಲೆ ಸವರಿದೆ. ಅವಳು ನಿದ್ರೆ ಮಾಡಿದ ಮೇಲೆ ನಾನು ಅವಳ ಪಕ್ಕದಲ್ಲೇ ಮಲಗಿ ಅವಳ ಕೈಯನ್ನು ನನ್ನ ಮೇಲೆ ಹಾಕಿಕೊಂಡು ಅವಳನ್ನು ಬಳಸಿ ಮಲಗಿದೆ. ನಿನ್ನೆಯ ತನಕ ಇಲ್ಲದ ಸಲುಗೆ ಇಂದು ಹುಟ್ಟಿತ್ತು. ಕಾರಣ ಅವಳ ಕೊರಳಿನಲ್ಲಿದ್ದ ನಾನು ಕಟ್ಟಿದ್ದ ಮಾಂಗಲ್ಯ. ಅವಳನ್ನು ತಬ್ಬಿಯೇ ಮಲಗಿದವನಿಗೆ ಯಾವಾಗ ನಿದ್ದೆ ಬಂತೋ ತಿಳಿಯಲಿಲ್ಲ. ಮದುವೆ ಮುಗಿದು ವಾರಗಳೇ ಕಳೆದಿತ್ತು. ನಾನೇನೋ ಮನುಳನ್ನು ಹೆಂಡತಿಯೆಂದು ಸ್ವೀಕರಿಸಿದೆ. ಆದರೆ ಮನು ಇನ್ನೂ ನನ್ನನ್ನು ಅವಳ ಗಂಡನ ಸ್ಥಾನದಲ್ಲಿ ನಿಲ್ಲಿಸಲು ಒಪ್ಪಿಕೊಳ್ಳುತ್ತಿರಲಿಲ್ಲ. ನನ್ನನ್ನು ಕಂಡರೆ ಹುಲಿಯನ್ನು ಕಂಡ ಹುಲ್ಲೆಯಂತೆ ಹೆದರಿ ಮೂಲೆ ಸೇರಿಬಿಡುತ್ತಿದ್ದಳು. ನಾನು ಮನೆಯಲ್ಲಿದ್ದಷ್ಟು ಹೊತ್ತು ಅಮ್ಮನ ಹಿಂದೆಯೇ ಇರುತ್ತಿದ್ದಳು. ನನಗಂತೂ ಸಾಕಾಗಿ ಹೋಗಿತ್ತು ಅವಳ ಈ ನಡೆಗೆ. ನಮ್ಮಿಬ್ಬರ ಕಣ್ಣ ಮುಚ್ಚಾಲೆ ಆಟ ಕಂಡು ಬೇಸರಗೊಂಡ ಅಮ್ಮ ಒಂದು ತೀರ್ಮಾನಕ್ಕೆ ಬಂದಳು. ಹೇಗಿದ್ದರೂ ಅಣ್ಣನ ಕಂಪನಿಯನ್ನು ನಾನೇ ನೋಡಿಕೊಳ್ಳುತ್ತಿದ್ದರಿಂದ ನಮ್ಮಿಬ್ಬರನ್ನೂ ಜೊತೆ ಮಾಡಿ ಬೆಂಗಳೂರಿಗೆ ಕಳುಹಿಸುವ ವ್ಯವಸ್ಥೆ ಮಾಡಿದಳು. ಅಣ್ಣನ ನಂತರ ಅವನ ಕಂಪನಿಯನ್ನು ನಾನೇ ನಡೆಸುತ್ತಿದ್ದೆ. ಬೆಂಗಳೂರಲ್ಲಿ ಅವನ ಗೆಳೆಯರು ಅದನ್ನು ನಿರ್ವಹಿಸುತ್ತಿದ್ದರಿಂದ ನಾನು ಮನೆಯಲ್ಲೇ ಕುಳಿತೇ ಕಂಪನಿ ವ್ಯವಹಾರವನ್ನು ನಿಭಾಯಿಸಿಕೊಂಡು ಹೋಗುತ್ತಿದ್ದೆ. ಅಮ್ಮನ ಮಾತು ನನಗೂ ಸರಿ ಎನಿಸಿತ್ತು. ಮನೆಯ ಪರಿಸ್ಥಿತಿ ಸರಿಯಿಲ್ಲದ ಕಾರಣ ಇಷ್ಟು ದಿನ ಇಲ್ಲೇ ಇದ್ದೆ. ಆದರೆ ಇದರಿಂದ ಕಂಪನಿಗೆ ತೊಂದರೆ. ಇನ್ನು ಅಲ್ಲಿಗೆ ಹೋದರೆ ಮನೋಳ ಮನಸ್ಥಿತಿ ಕೂಡ ಸರಿಯಾಗಬಹುದು ಎನ್ನುವ ಆಸೆಯೊಂದಿಗೆ ಅಮ್ಮನ ಮಾತಿಗೆ ಹೂ ಎಂದೆ. ಆದರೆ ಈ ಮಾತಿನಿಂದ ಮನು ಮಾತ್ರ ಕೋಪಗೊಂಡು ಎಲ್ಲರೊಂದಿಗೆ ಮಾತು ಬಿಟ್ಟಿದ್ದಳು. ಇತ್ತೀಚೆಗೆ ಇದು ನಮ್ಮ ಪಾಲಿಗೆ ಸಹಜವಾಗಿ ಇರುವುದರಿಂದ ಯಾರೂ ಹೆಚ್ಚೇನೂ ತಲೆ ಕೆಡಿಸಿಕೊಳ್ಳಲು ಹೋಗಿರಲಿಲ್ಲ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಬೆಂಗಳೂರಿಗೆ ಹೋಗುವ ತಯಾರಿ ಮಾಡಿದೆ. ಬೆಂಗಳೂರಿಗೆ ಹೋಗುವ ದಿನ ಪಾಪದ ಮನು ಅಳುತ್ತಲೇ ನನ್ನೊಂದಿಗೆ ಹೊರಟಿದ್ದಳು. ಅವಳ ಮಕ್ಕಳ ರೀತಿಗೆ ನಾನು ಅಳಬೇಕೋ ನಗಬೇಕೋ ತಿಳಿಯಲಿಲ್ಲ. ಕಡೆಗೂ ಮನುಳೊಂದಿಗೆ ಮೊದಲಿದ್ದ ಮನೆಗೆ ಬಂದಿದ್ದೆ. ಮೊದಲು ಅಣ್ಣನೊಂದಿಗೆ ಇದ್ದೆ. ಈಗ ಅದೇ ಮನೆಯಲ್ಲಿ ಮಾನಸ ಜೊತೆಗೆ ಜೀವನ ಮಾಡಬೇಕು. ಕಿತ್ತು ತಿನ್ನುವ ನೆನಪುಗಳಿಂದ ಹೊರಬಂದು ಮಾನಸ ಕೈ ಹಿಡಿದು ಮನೆಯೊಳಗೆ ಬಂದಿದ್ದೆ. ಅವಳನ್ನು ನಾನು ಮೊದಲಿದ್ದ ಕೋಣೆಗೆ ಕರೆದುಕೊಂಡು ಹೋಗಿ ರೆಸ್ಟ್ ಮಾಡಲು ಹೇಳಿ ನಾನು ಅಣ್ಣನ ಕೋಣೆಗೆ ಬಂದೆ. ಆ ಕೋಣೆಯಲ್ಲಿ ಅಣ್ಣನ ಸಾವಿರ ನೆನಪುಗಳು ಇದ್ದವು. ಮನೋಳೊಂದಿಗೆ ಜೀವನ ನಡೆಸುವ ಕೋಣೆಯೆಂದು ಅವನ ಕೋಣೆಯನ್ನು ಅಂದವಾಗಿ ಅಲಂಕರಿಸಿಕೊಂಡಿದ್ದ. ಅದನ್ನೆಲ್ಲ ನೋಡುತ್ತಲೇ ಕಣ್ಣು ತುಂಬಿ ಬಂದಿತ್ತು. ಒಂದಷ್ಟು ಹೊತ್ತು ಅಲ್ಲಿ ಕಳೆದವ ಮರಳಿ ಬಂದಾಗ ಪ್ರಯಾಣದ ಸುಸ್ತಿಗೆ ಮನು ನಿದ್ರೆಗೆ ಹೋಗಿದ್ದಳು. ಅವಳ ತಲೆಯನ್ನೊಮ್ಮೆ ಸವರಿ ನಾನು ಅವಳ ಪಕ್ಕವೇ ಮಲಗಿಕೊಂಡೆ.
ದಿನಗಳು ಮೆಲ್ಲಗೆ ಸಾಗಿತ್ತು. ನಾನು ಕಂಪನಿ ಕಡೆ ಗಮನ ಕೊಡುತ್ತಿದ್ದರೆ ಮನು ಮೆಲ್ಲಗೆ ಹುಷಾರಾಗುತ್ತಿದ್ದಳು. ಆದರೂ ದಿನಕ್ಕೆ ಒಂದು 10 ಬಾರಿಯಾದರೂ ಅವಳು ಅಣ್ಣನ ಹೆಸರಿನಲ್ಲಿ ರಂಪಾಟ ಮಾಡುತ್ತಿದ್ದಳು. ಅದಕ್ಕೆ ನಾನು ಆಫೀಸಿಗೆ ಹೋಗುವ ಮೊದಲು ಡಾಕ್ಟರ್ ಕೊಟ್ಟಿದ್ದ ನಿದ್ದೆ ಮಾತ್ರೆಯನ್ನು ಕೊಟ್ಟು ಹೋಗುತ್ತಿದ್ದೆ. ಮಧ್ಯಾಹ್ನ ನಾನು ಊಟಕ್ಕೆಂದು ಬರುವ ಹೊತ್ತಿಗೆ ಅವಳಿಗೆ ಎಚ್ಚರಿಕೆ ಆಗುತ್ತಿತ್ತು. ಮರಳಿ ಹೋಗುವ ಮೊದಲು ಮತ್ತೆ ಮಾತ್ರೆ ಕೊಟ್ಟು ಹೋಗುತ್ತಿದ್ದೆ. ಹಾಗಾಗಿ ನಾನಿಲ್ಲದ ಸಮಯದಲ್ಲಿ ಅವಳು ಯಾವುದೇ ಅವಾಂತರ ಮಾಡುತ್ತಿರಲಿಲ್ಲ. ಗಂಟೆ 9 ಆದರೂ ನಾನಿನ್ನೂ ಆಫೀಸ್ನಲ್ಲೇ ಇದ್ದೆ. ನಾನೆಂದೂ ಇಷ್ಟೊತ್ತು ಆಫೀಸ್ನಲ್ಲಿ ಇದ್ದವನೇ ಅಲ್ಲ. ಆದರೆ ಪ್ರಾಜೆಕ್ಟ್ ಒಂದರ ಸಲುವಾಗಿ ಇಂದು ತಡವಾಗಿತ್ತು. ನನಗೆ ಮನೋಳದ್ದೇ ಚಿಂತೆ. ನಾನಿಲ್ಲದೆ ಅದೇನೋ ಅವಾಂತರ ಮಾಡಿಕೊಂಡಿದ್ದಾಳೋ ಏನೋ. ಪಕ್ಕದ ಮನೆಯ ಆಂಟಿಗೆ ಮಾನಸ ಆರೋಗ್ಯದ ಸ್ಥಿತಿ ಗೊತ್ತಿದ್ದು ಆಗಾಗ ಬಂದು ಅವಳ ಆರೋಗ್ಯ ವಿಚಾರಿಸುತ್ತಿದ್ದರು. ಅದೇ ಕಾರಣಕ್ಕೆ ಇಂದು ಅವರಿಗೆ ಫೋನ್ ಮಾಡಿ ರಾತ್ರಿ ಅವಳಿಗೆ ಊಟ ನೀಡುವ ಕೆಲಸವೊಂದು ಗೊತ್ತು ಮಾಡಿದೆ. ಹಾಗಾಗಿ ಅವಳ ಊಟದ ಚಿಂತೆ ಇರಲಿಲ್ಲ. ಇನ್ನೇನಿದ್ದರೂ ಅವಳ ಹುಚ್ಚಾಟದ್ದೇ ಭಯ. ಆಫೀಸ್ ಅಲ್ಲಿ ಕೆಲಸದ ಜೊತೆಗೆ ಊಟವೂ ಮುಗಿಸಿ ಹೊರಡುವ ಹೊತ್ತಿಗೆ ಗಂಟೆ 10 ಸಮೀಪಿಸಿತ್ತು. ಮಾನಸ ಊಟ ಈಗಾಗಲೇ ಆಗಿದೆ, ಹಾಗಾಗಿ ಮನೆಗೆ ಹೋಗಿ ಅಡುಗೆ ಮಾಡುವಷ್ಟು ತಾಳ್ಮೆ ಇಲ್ಲದೆ ಆಫೀಸಲ್ಲಿ ಊಟ ಮುಗಿಸಿ ಮನೆಗೆ ಹೊರಟೆ. ಮನೆಗೆ ಬರಲು ಇನ್ನೇನು ಕಾಲು ಗಂಟೆ ಇದೆ ಎನ್ನುವಾಗ ಜೋರಾಗಿ ಮಳೆ ಸುರಿಯಲು ಶುರುವಾಯಿತು. ಚಡಪಡಿಸುತ್ತಲೇ ಮನೆ ತಲುಪಿ ಬಾಗಿಲ ಬಳಿ ಬರಲು ಡೋರ್ ಲಾಕ್ ಆಗಿತ್ತು. ಬಹುಶಃ ಮನು ಒಳಗಡೆಯಿಂದ ಲಾಕ್ ಮಾಡಿರಬೇಕು ಎಂದುಕೊಂಡು ನನ್ನ ಬಳಿ ಇದ್ದ ಕೀ ಹಿಡಿದು ಒಳಗಡೆ ಬಂದಿದ್ದೆ. ಮನೆಯಲ್ಲಿ ಕತ್ತಲು ಮಾತ್ರ ತುಂಬಿತ್ತು. ಲೈಟ್ ಆನ್ ಮಾಡಿದವ ನನ್ನವಳಿಗಾಗಿ ಅರಿಸಿದೆ, ಮನು. ಎಷ್ಟು ಕೂಗಿದರೂ ಅವಳಿಂದ ಉತ್ತರ ಬರಲಿಲ್ಲ. ಗಾಬರಿಯಲ್ಲಿ ಪೂರ್ತಿ ಮನೆ ಹುಡುಕಿ ನನ್ನ ಕೋಣೆಗೆ ಹೋದೆ. ಅಲ್ಲಿಯೂ ಅವಳಿರಲಿಲ್ಲ. ಮನೆ ಆಚೆ ಎಲ್ಲಾದರೂ ಹೋದ್ಲಾ? ದೇವ್ರೇ, ನನ್ನ ಮನು! ಗಾಬರಿಯಲ್ಲಿ ಆಚೆ ಹೋಗಬೇಕು ಎನ್ನುವಾಗ ತೆರೆದ ಬಾಲ್ಕನಿ ಬಾಗಿಲು ನನ್ನನ್ನು ತಡೆದು ನಿಲ್ಲಿಸಿತ್ತು. ಮನು ಬಾಲ್ಕನಿಯಲ್ಲಿ ಇದ್ದಾಳಾ? ಆ ಯೋಚನೆ ಬಂದಿದ್ದೆ ಒಂದೇ ಉಸಿರಿಗೆ ಬಾಲ್ಕನಿ ಬಾಗಿಲಿಗೆ ಓಡಿದೆ. ಅಲ್ಲಿ ನೋಡಿದವನಿಗೆ ಪುಟ್ಟ ಮಕ್ಕಳಂತೆ ಮಳೆಯಲ್ಲಿ ನೆನೆಯುತ್ತಿದ್ದ ಮನು ಕಂಡಳು. ಪುಟ್ಟ ಮಕ್ಕಳಂತೆ ಮಳೆ ಹನಿಯನ್ನು ತನ್ನ ಬೊಗಸೆಯಲ್ಲಿ ಹಿಡಿಯುತ್ತಾ ತಿರುಗುತ್ತಿದ್ದವಳನ್ನು ಕಂಡು ಮೊದಲ ಬಾರಿ ನನ್ನ ಎದೆ ಬಡಿತ ಏರಿತ್ತು. ಅವಳುಟ್ಟ ಹಳದಿ ಬಣ್ಣದ ನೆಟ್ಟೆಡ್ ಸೀರೆ ಸಂಪೂರ್ಣ ತೊಯ್ದು ಅವಳ ದೇಹದ ಸೌಂದರ್ಯವನ್ನು ಡಾಳಾಗಿ ಪ್ರದರ್ಶನ ಮಾಡುತ್ತಿತ್ತು. ಅವಳ ದೇಹ ಸಿರಿಯನ್ನು ಮೊದಲ ಬಾರಿ ಕಂಡವನ ಮನದಲ್ಲಿ ಮೆಲ್ಲಗೆ ಒಂದೊಂದೇ ಬಯಕೆಗಳು ಪುಟಿದೇಳುತ್ತಿದ್ದವು. ಅವಳನ್ನೇ ನೋಡುತ್ತಾ ಅವಳ ಬಳಿ ಹೆಜ್ಜೆ ಹಾಕುತ್ತಿದ್ದ ನನಗೆ ಪ್ರಪಂಚದ ಅರಿವಿರಲಿಲ್ಲ.
ಪುಟ್ಟ ಮಕ್ಕಳಂತೆ ತಿರುಗುತ್ತಿದ್ದವಳು ನನ್ನನ್ನು ಕಾಣದೆ ಡಿಕ್ಕಿ ಹೊಡೆದಿದ್ದಳು. ನನಗೆದುರಾಗಿ ಬಂದು ಹಿಂದೆ ಬೀಳುವವಳ ನಡು ಹಿಡಿದು ಆದರಿಸಿದವ ಅವಳ ಒದ್ದೆ ದೇಹವನ್ನು ನನ್ನ ಮೈಗೆ ಅಂಟಿಸಿಕೊಂಡೆ. ಬಾಲ್ಕನಿಯ ಮಂದ ಬೆಳಕಿನಲ್ಲಿ ನನ್ನವಳು ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು. ಇಬ್ಬರು ಮಳೆಯಲ್ಲಿ ತೊಯ್ದು ಹೋದರೆ ತಂಪಾಗಿ ಬೀಸುತ್ತಿದ್ದ ಗಾಳಿ, ಹುಟ್ಟಿಸುತ್ತಿದ್ದ ಒಡಲ ನಡುಕ ನನ್ನನ್ನು ಮನೋಳೊಂದಿಗೆ ಮುಂದುವರಿಯಲು ಪ್ರೇರೇಪಿಸುತ್ತಿತ್ತು. ಮಾನಸ ತುಟಿಯನ್ನು ನನ್ನ ಬೆರಳಿನಿಂದ ಸವರಿ ಅವಳ ಹಿಂದಲೆಯನ್ನು ಹಿಡಿದು ಮೊದಲ ಬಾರಿ ಅವಳ ಅದರದ ಸವಿಯನ್ನು ಸವಿದಿದ್ದೆ. ಸುರಿಯುತ್ತಿದ್ದ ಮಳೆಯಲ್ಲಿ ಅವಳ ತುಟಿಗೆ ಗಾಢವಾದ ಮುತ್ತಿಟ್ಟು ನಿಮಿಷಗಳ ತನಕ ಅವಳಿಗೆ ಮುಕ್ತಿ ನೀಡಿರಲಿಲ್ಲ. ನನ್ನ ಹಿಡಿತ ಸಡಿಲವಾದ ಕೂಡಲೇ ಮನು ನನ್ನನ್ನು ತಳ್ಳಿ ತನ್ನ ತುಟಿಯನ್ನು ಮುಟ್ಟಿಕೊಂಡಳು. ಆದರೆ ಅದಾಗಲೇ ಬಯಕೆಗಳಿಗೆ ಬಲಿಯಾಗಿದ್ದ ನಾನು ನನ್ನನ್ನು ನಿಯಂತ್ರಿಸಲಾಗದೆ ಅವಳ ಕೈ ಹಿಡಿದು ಮತ್ತೊಮ್ಮೆ ನನ್ನೆಡೆ ಸೆಳೆದುಕೊಂಡೆ. ನನ್ನ ಬಳಿ ಬಂದವಳನ್ನು ತೋಳಿನಲ್ಲಿ ಎತ್ತಿಕೊಂಡು ಕೋಣೆಯೊಳಗೆ ತಂದು ಮಂಚದಲ್ಲಿ ಮಲಗಿಸಿ ನಾನು ಅವಳ ಮೇಲೆ ಎರಗಿದೆ. ಅವಳ ಮುಖವನ್ನೆಲ್ಲ ಆವೇಶದಿಂದ ಮುದ್ದಿಸಿದವ ಮತ್ತೊಮ್ಮೆ ಅವಳ ಹವಳದ ತುಟಿಗಳಿಗೆ ಲಗ್ಗೆ ಇಟ್ಟೆ. ಮನು ನನ್ನನ್ನು ತಡೆಯಲು ಪ್ರಯತ್ನ ಪಡುವ ಹೊತ್ತಿಗೆ ಸರಿಯಾಗಿ ಬಂದ ಜೋರಾದ ಸಿಡಿಲು ಅವಳಾಗೆ ನನ್ನನ್ನು ಅಪ್ಪುವಂತೆ ಮಾಡಿದ್ದ. ಮುಂದೆ ಅವಳು ವಿರೋಧ ವ್ಯಕ್ತಪಡಿಸಲಿಲ್ಲ. ಅವಳ ತುಟಿ ಜೇನು ಹೀರಿ ತೃಪ್ತಿ ಪಟ್ಟವನ ಸಂಯಮ ಪೂರ್ತಿಯಾಗಿ ಕರಗಿ ಹೋಗಿತ್ತು. ಅವಳಿಂದ ಮೇಲೆದ್ದವ ಒದ್ದೆಯಾಗಿ ಮೈಗೆ ಅಂಟಿದ್ದ ಅವಳ ಬಟ್ಟೆಯನ್ನು ಕಿತ್ತೆಸೆದು ನನ್ನ ಉಡುಪುಗಳನ್ನು ತೆಗೆದು ಮತ್ತೊಮ್ಮೆ ಅವಳ ಮೇಲೆ ಬಿದ್ದು ನನ್ನ ಕಾಮಾದವನ್ನು ತೀರಿಸಿಕೊಳ್ಳಲು ಮುಂದಾದೆ. ರಾಕ್ಷಸನಂತೆ ಅವಳ ಮೇಲೆ ದಾಳಿ ಮಾಡಿ ನೀರಿನಲ್ಲಿ ಒದ್ದೆಯಾಗಿದ್ದ ನಮ್ಮಿಬ್ಬರ ದೇಹವನ್ನು ಬೆವರಿನಲ್ಲಿ ತೋಯುವಂತೆ ಮಾಡಿದೆ. ಜೊತೆಗೆ ಮನೋಳ ಸ್ಪಂದನೆಯು ನನಗೆ ಉತ್ಸಾಹ ನೀಡುತ್ತಿತ್ತು. ಗಂಟೆಗಳ ತನಕ ನಮ್ಮಿಬ್ಬರ ದೇಹಗಳು ಒಂದಾಗಿದ್ದವು. ನನ್ನ ತೋಳಿನಲ್ಲಿ ನಲಗಿದ್ದ ಮನು ಸಂಪೂರ್ಣ ಹೆಣ್ಣಾಗುವ ಹೊತ್ತಿಗೆ ಮಧ್ಯರಾತ್ರಿ ಕಳೆದಿತ್ತು. ಕಣ್ಣು ಬಿಟ್ಟು ಅತ್ತಿತ್ತ ನೋಡಲು ನನ್ನೆದೆ ಮೇಲೆ ಮಲಗಿದ್ದ ಮನು ಕಂಡಳು. ಅವಳಿದ್ದ ಸ್ಥಿತಿ ನೋಡುತ್ತಲೇ ರಾತ್ರಿಯ ನೆನಪಾಗಿ ಕಣ್ಣು ಮುಚ್ಚಿದೆ. ರಾತ್ರಿಯಾಗಿದ್ದು ತಪ್ಪೆನ್ನುವುದು ಅರಿವಾಗಲು ಹೆಚ್ಚೇನೂ ಸಮಯ ಬೇಕಾಗಲಿಲ್ಲ ನನಗೆ. ಮನುಳನ್ನು ಸರಿಯಾಗಿ ಮಲಗಿಸಿ ಕೊರಳ ತನಕ ಬೆಡ್ಶೀಟ್ ಒದಿಸಿ ಬಾತ್ರೂಮ್ ಹೊಕ್ಕೆ. ಮೈ ಮೇಲೆ ಬಿಸಿ ನೀರು ಬೀಳಲು ಎದೆ ಹಾಗೂ ಬೆನ್ನ ಮೇಲಿದ್ದ ಮಾನಸ ಕೈ ಉಗುರು ಗುರುತುಗಳು ಉರಿಯಲು ಶುರುವಾದವು. ಕೊರಳ ಬಳಿ ನನ್ನವಳ ಪ್ರೀತಿಯ ಹುಡುಗರೆ ಕಂಡು ಮುಗಳ್ನಗೆ ಬಂದಿತ್ತು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಆಚೆ ಬಂದೆ. ಮನು ಇನ್ನು ಮಲಗೇ ಇದ್ದಳು. ಅವಳ ಮುಖದಲ್ಲಿ ಮುಗ್ಧತೆ ಕಂಡು ಪಶ್ಚಾತ್ತಾಪ ಆದರೂ ನಾನು ಅವಳ ಗಂಡ ಎನ್ನುವ ಕಾರಣ ನೆನಪಾಗಿ ತಲೆ ಕೊಡವಿ ಅಲ್ಲಿಂದ ಹೋದೆ.
ಕಿಚನ್ ಹೊಕ್ಕು ಕಾಫಿ ಮಾಡಿ ತಿಂಡಿಗೆಂದು ಉಪ್ಪಿಟ್ಟು ಮಾಡಿಟ್ಟು ಸೋಫಾ ಮೇಲೆ ಕೂತೆ. ಮನು ಎದ್ದ ಮೇಲೆ ಅವಳೊಂದಿಗೆ ತಿಂಡಿ ತಿನ್ನುವ ಎಂದುಕೊಂಡೆ. ಆದರೆ ಅವಳ ಮುಖ ನೋಡಲು ಏನೋ ಮುಜುಗರ ನನ್ನಲ್ಲಿ. ಸೋಫಾಕ್ಕೆ ಒರಗಿ ಕಣ್ಮುಚ್ಚಿ ಕೂತು ಮಾನಸ ಬಗ್ಗೆಯೇ ಯೋಚಿಸುತ್ತಿದ್ದೆ. ಅದೇ ಹೊತ್ತಿಗೆ ಯಾರದೋ ನೆರಳು ನನ್ನ ಮೇಲೆ ಬಿದ್ದಂತೆ ಆಗಿ ಕಣ್ಣು ಬಿಡಲು ಮನು ನನ್ನೆದುರು ನಿಂತಿದ್ದಳು. ಸೀರೆಯ ಸೆರಗನ್ನು ಕೈಯೊಳಗೆ ಸುತ್ತುತ್ತಾ ಏನನ್ನೋ ಹೇಳಲು ಚಡಪಡಿಸುವಂತೆ ನಿಂತಿದ್ದಳು. ಮನು! ನನ್ನ ದನಿಗೆ ಮನು ಗಾಬರಿಯಲ್ಲಿ ತಲೆ ಎತ್ತಿದಳು. ಅವಳ ಕಣ್ಣಲ್ಲಿ ಅದೇನೋ ಚಡಪಡಿಕೆ, ಮುಜುಗರ ಕಂಡಿತ್ತು ನನಗೆ. ಬಾಯಿಲ್ಲಿ! ಕೈಚಾಚಿ ಅವಳನ್ನು ಬಳಿ ಕರೆದೆ. ಅಂಜುತ್ತಲೇ ನನ್ನ ಬಳಿ ಬಂದವಳನ್ನು ಪಕ್ಕದಲ್ಲಿ ಕೂರಿಸಿಕೊಂಡೆ. ಸಾರಿ ಮನು. ಅವಳ ಕೆನ್ನೆ ಸವರಿ ಹಣೆಗೆ ಮುತ್ತಿಟ್ಟೆ. ಅವಳು ಕಣ್ಣನ್ನು ಅಚ್ಚರಿಯಲ್ಲಿ ಅಗಲಿಸಿದಳು. ಸಾರಿ ಯಾಕೆ ಕೇಳ್ದೆ ಹೇಳು? ಅದು ನಿನ್ನೆ ರಾತ್ರಿ. ಮುಜುಗರದಲ್ಲಿ ಅವಳ ಮಾತು ನಿಂತಿತ್ತು. ನಾನು ಸಾರಿ ಕೇಳಿದ್ದು ರಾತ್ರಿ ಆಗಿದ್ದಕ್ಕಲ್ಲ, ಇದಕ್ಕೆ. ಅವಳ ತುಟಿಯಲ್ಲಿ ನಾನೇ ಮಾಡಿದ್ದ ಗಾಯವನ್ನು ಮೆಲ್ಲಗೆ ಸವರಿ ನುಡಿದೆ. ಅವಳ ಮುಖ ಕೆಂಪಾಗಿ ಬಿಟ್ಟಿತ್ತು ನಾಚಿಕೆಗೆ. ನಿನ್ನೆ ರಾತ್ರಿ ನಮ್ಮ ಮಧ್ಯೆ ಆಗಿದ್ದಕ್ಕೆಲ್ಲ ಸಾರಿ ಕೇಳಲ್ಲ ನಾನು. ನಾನ್ ನಿನ್ ಗಂಡ ಅಂದಮೇಲೆ ರಾತ್ರಿ ಆಗಿದ್ರಲ್ಲಿ ತಪ್ಪೇನೂ ಇಲ್ಲ. ನೀನ್ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಬೇಡ. ಹಾಗೆ ಇನ್ಮುಂದೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ಹೀಗೆ ಸಾರಿ ಕೇಳ್ತೀನಿ, ಸರಿನಾ? ಅವಳ ಮುಂಗುರುಗಳನ್ನು ಸರಿಸಿ ನುಡಿದೆ. ಅವಳು ನನ್ನ ಮಾತಿಗೆ ಸಮ್ಮತಿ ಎನ್ನುವಂತೆ ನಾಚುತ್ತಾ ತಲೆಯಾಡಿಸಿದಳು. ಅಂದು ಪೂರ್ತಿ ದಿನ ಅವಳೊಂದಿಗೆ ತುಂಟಾಟ ಮಾಡುತ್ತಾ ಒಬ್ಬ ಗಂಡ ತನ್ನ ಹೆಂಡತಿಯೊಂದಿಗೆ ಹೇಗೆ ಇರುತ್ತಾನೋ ಹಾಗೆ ನಡೆದುಕೊಂಡೆ. ಆಶ್ಚರ್ಯ ಎನ್ನುವಂತೆ ಅಂದು ಪೂರ್ತಿ ದಿನ ಮನು ಅಣ್ಣನ ನೆನಪಲ್ಲಿ ಏನೂ ಅವಾಂತರ ಮಾಡಲಿಲ್ಲ. ನಾನು ಅವಳೊಂದಿಗೆ ಇರುವಾಗಲೆಲ್ಲ ಅವಳು ನಾರ್ಮಲ್ ಆಗೇ ಇರುತ್ತಿದ್ದಳು. ಬಹುಶಃ ಅವಳ ಹುಚ್ಚಿಗೆ ನನ್ನ ಪ್ರೀತಿಯ ಮದ್ದು ಇರಬಹುದು. ಇಷ್ಟು ದಿನ ಒಬ್ಬ ಗೆಳೆಯನಂತೆ ಅವಳ ಕಾಳಜಿ ಮಾಡುತ್ತಿದ್ದೇನೆ ಹೊರತು ಗಂಡನಂತೆ ಪ್ರೀತಿ ತೋರಿಸಿ ಗಂಡನ ಅಧಿಕಾರ ತೋರಿರಲಿಲ್ಲ. ಮಾನಸ ಬದುಕಿಗೆ ಕಾಳಜಿ ತೋರುವ ಗೆಳೆಯನಿಗಿಂತ ಹೆಚ್ಚಾಗಿ ಪ್ರೀತಿ ತೋರುವ ಗಂಡ ಬೇಕಿತ್ತು. ನಿನ್ನೆ ನಾನು ಸಂಪೂರ್ಣ ಗಂಡನಂತೆ ಅವಳೊಂದಿಗೆ ನಡೆದುಕೊಂಡಿದ್ದಕ್ಕೆ ಅವಳು ಇಂದು ಯಾವುದೇ ರೀತಿ ಹುಚ್ಚಾಟ ನಡೆಸುತ್ತಿಲ್ಲ. ಇದೆಲ್ಲ ಹೊಸ ನಡೆಗಳಿಂದ ನನಗೆ ಮನು ಮತ್ತೆ ಮೊದಲಿನಂತೆ ಆಗುತ್ತಾಳೆ ಎನ್ನುವ ಹೊಸ ಆಸೆ ಚಿಗುರೊಡೆದಿತ್ತು. ಮನು, ಹೋಯ್ ಮನು, ಎದ್ದೇಳು, ನಿದ್ದೆ ಸಾಕು, ಎದ್ದೇಳು. ಗಂಟೆ ಒಂದಾಗಲು ಹಸಿವು ಮೆಲ್ಲಗೆ ತನ್ನಿರುವು ತೋರಲು ಮನುಳನ್ನು ಎಬ್ಬಿಸಿದೆ. ಅವಳು ಮೇಲೆದ್ದರೂ ನಿದ್ದೆ ಮಂಪರಿನಲ್ಲಿ ಕಣ್ಣುಜ್ಜುತ್ತಾ ಕುಳಿತಿದ್ದಳು. ಮನು, ನಿದ್ದೆ ಮಾಡಿದ್ ಸಾಕು, ಊಟ ಮಾಡೋಣ, ಹೋಗಿ ಮುಖ ತೊಳಿ.
ಕಣ್ಣುಜ್ಜುತ್ತಲೇ ನಮ್ಮ ಕೋಣೆಯತ್ತ ಮನು ನಡೆದರೆ ನಾನು ಅವಳನ್ನೇ ನೋಡುತ್ತಿದ್ದೆ. ನಾವಿಬ್ಬರು ಸಂಪೂರ್ಣ ಗಂಡ ಹೆಂಡತಿ ಆದ ದಿನದಿಂದ ಮನು ಮಾತ್ರ ಬದಲಾಗಲಿಲ್ಲ, ನಾನು ಅವಳೊಂದಿಗೆ ಬದಲಾದೆ. ಅಂದಿನಿಂದ ಮನು ನನ್ನವಳು, ಕೇವಲ ನನ್ನವಳು ಮಾತ್ರ ಎನ್ನುವ ಪುಟ್ಟ ಸ್ವಾರ್ಥವು ನನ್ನೊಳಗೆ ಸೇರಿಬಿಟ್ಟಿತು. ಅನಿ ಅವಳ ಮೊದಲ ಗಂಡ ಆಗಿರಬಹುದು, ಅವಳ ಮೊದಲ ಪ್ರೀತಿಯೇ ಆಗಿರಬಹುದು. ಆದರೆ ವಾಸ್ತವದಲ್ಲಿ ನಾನು ಅವಳ ಗಂಡ, ನಾನು ಮಾತ್ರ ಅವಳ ಪ್ರೀತಿಯಾಗಿರಬೇಕು ಎನ್ನುವ ಹುಚ್ಚು ಹಠ ನನ್ನನ್ನು ಆವರಿಸಿತ್ತು. ಮನು ಅರೆ ಪ್ರಜ್ಞೆಯಲ್ಲಿ ಅನಿನನ್ನು ಅವಳ ಗಂಡ ಎಂದಾಗಲೆಲ್ಲ ನಾನು ಮೃಗವಾಗಿ ಬಿಡುತ್ತಿದ್ದೆ. ನನ್ನ ಹೆಂಡತಿ ನನ್ನೆದುರೇ ನನ್ನ ಅಣ್ಣನನ್ನು ಅವಳ ಗಂಡ ಎನ್ನುವುದು, ನನ್ನನ್ನು ಭಾವ ಎನ್ನುವುದು ಕೇಳಿದಾಗೆಲ್ಲ ನಾನು ಅರಿಯದೆ ಕೋಪಗೊಳ್ಳುತ್ತಿದ್ದೆ. ಆಗೆಲ್ಲ ಅವಳ ಮೇಲೆ ಯಾವ ರೀತಿ ನನ್ನ ಕೋಪ ತೀರಿಸಿಕೊಳ್ಳುತ್ತಿದ್ದೆನೋ ನನಗೆ ತಿಳಿಯುತ್ತಿರಲಿಲ್ಲ. ಕೋಪ ತಣಿದ ಮೇಲೆಯೇ ನನಗೆ ನಾನು ಮಾಡುತ್ತಿದ್ದ ಅವಾಂತರ ಏನೆನ್ನುವುದು ತಿಳಿಯುವುದು. ನಿನ್ನೆಯೂ ಹಾಗೆಯೇ ಆಗಿತ್ತು. ಆಫೀಸ್ನಲ್ಲಿ ಪ್ರಾಜೆಕ್ಟ್ ಒಂದನ್ನು ಗೆದ್ದ ಖುಷಿಗೆ ಪಾರ್ಟಿ ಕೊಟ್ಟಿದ್ದೆ. ಪಾರ್ಟಿಗೆ ನನ್ನ ಗೆಳೆಯರು, ಆಫೀಸ್ನವರು ಅವರ ಮಡದಿಯರೊಂದಿಗೆ ಬಂದಾಗ ನನ್ನ ಸ್ಥಿತಿ ನೆನೆದು ಕೋಪ, ಬೇಸರ, ಹತಾಶೆಯಾಗಿತ್ತು ನನಗೆ. ಮುದ್ದಾದ ಹೆಂಡತಿ ಮನೆಯಲ್ಲಿದ್ದರೂ ಅವಳ ಆರೋಗ್ಯದ ದೃಷ್ಟಿಯಿಂದ ನಾನವಳನ್ನು ನನ್ನ ಹೆಂಡತಿಯೆಂದು ಎಲ್ಲೂ ಪರಿಚಯ ಮಾಡಿಸಿಲ್ಲ. ಪರಿಚಯ ಮಾಡಿಸಿಲ್ಲ ಎನ್ನುವುದಕ್ಕಿಂತ ಹೊರಗೆಲ್ಲೂ ನನಗೆ ಮದುವೆಯಾಗಿರುವ ವಿಷಯವೇ ನಾನು ತಿಳಿಸಿಲ್ಲ. ಅದೇ ಬೇಸರದಲ್ಲಿ ತುಸು ಹೆಚ್ಚೇ ಕುಡಿದು ಮನೆಗೆ ಬರಲು ಮನು ಗೊಂಬೆಯಂತೆ ತಯಾರಾಗಿ ನಿಂತಿದ್ದಳು. ಅವಳು ಅಲಂಕರಿಸಿಕೊಂಡು ನನಗಾಗಿ ಕಾಯುತ್ತಿದ್ದಾಳೆ ಎಂದು ಖುಷಿಪಡುವ ಮೊದಲೇ ಅವಳು ನನ್ನನ್ನು ಭಾವ ಎನ್ನುವುದಲ್ಲದೆ ನನ್ನೆದುರೇ ಅನಿಗಾಗಿ ಕಾಯುತ್ತಿದ್ದೇನೆ ಎಂದು ಬಿಟ್ಟಳು. ಕೋಪಗೊಂಡು ಅವಳ ಮೇಲೆ ಎರಡೇಟು ಹೊಡೆಯುವ ಹೊತ್ತಿಗೆ ಅವಳು ತುಟಿ ಕಚ್ಚಿ ಅಳಲು ಶುರು ಮಾಡಿದಳು. ಅಲ್ಲಿಗೆ ನನ್ನ ಸಂಯಮ ಕದಡಿ ಅವಳಿದ್ದ ಸ್ಥಿತಿ ಕೂಡ ಮರೆತು ಅವಳನ್ನು ಆವರಿಸಿಬಿಟ್ಟೆ. ಜೊತೆಗೆ ಮದ್ಯದ ಅಮಲು ನನ್ನ ಸ್ಥಿಮಿತ ಕಸಿದಿತ್ತಲ್ಲ. ಮತ್ತೇನೂ ಯೋಚಿಸುವ ಹೊತ್ತಿಗೆ ಮನು ಮುಖ ತೊಳೆದು ಬಂದಳು. ಊಟ ಮಾಡೋಣವಾ ಮನು? ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ನೀನೊಂದು ದೇಹ ಬೆಳೆದಿರೋ ಮಗು, ನಿನ್ನ ಬದಲಾಯಿಸಕ್ಕಾಗಲ್ಲ ಬಿಡು. ಅವಳು ಪುಟ್ಟ ಮಕ್ಕಳಂತೆ ಹೊಟ್ಟೆ ಮುಟ್ಟಿ ಹಸಿವೆಂದು ಹೇಳುತ್ತಿದ್ದದ್ದು ಕೇಳಿ ಹಣೆ ಚಚ್ಚಿಕೊಂಡು ಅವಳೊಂದಿಗೆ ಅಡುಗೆ ಮನೆ ಕಡೆ ನಡೆದೆ. ಮಧ್ಯಾಹ್ನ 3 ಆಗಲು ನಾನು ಆಫೀಸಿನ ಒಂದಷ್ಟು ಫೈಲ್ ಹಿಡಿದು ಸೋಫಾ ಮೇಲೆ ಕೂತರೆ ಮನು ಮತ್ತೆ ನನ್ನ ಮಡಿಲಲ್ಲಿ ಮಲಗಿಬಿಟ್ಟಳು. ಮನು, ಅದೆಷ್ಟು ನಿದ್ದೆ ನಿಂಗೆ? ಈಗ ಯಾವಾಗೂ ನಿದ್ದೆ ಮಾಡ್ತಾ ಇದ್ರೆ ಸೋಮಾರಿ ಆಗ್ತೀಯ ನೋಡು. ಪರವಾಗಿಲ್ಲ, ನಂಗೀಗ ನಿದ್ದೆ ಬರ್ತಿದೆ. ಇವಳಿಗೆ ಹೇಳಿ ಪ್ರಯೋಜನವಿಲ್ಲ ಎಂದು ಅವಳ ತಲೆ ಸವರುತ್ತಲೇ ಫೈಲ್ ನೋಡಲು ಆರಂಭ ಮಾಡಿದೆ. ಸ್ವಲ್ಪ ಹೊತ್ತಿಗೆ ಯಾರೋ ಬಾಗಿಲು ಬಡಿದರು. ಕಮಿನ್, ಡೋರ್ ಓಪನ್ ಆಗೇ ಇದೆ. ಬಂದವರು ಯಾರೆಂದು ತಿಳಿದೇ ನುಡಿದಿದ್ದೆ. ನನ್ನ ಎಣಿಕೆಯಂತೆ ನನ್ನೆದುರು ನಗುತ್ತಾ ಬಂದವರು ನನ್ನ ಮಡಿಲಲ್ಲಿ ಮಲಗಿದ್ದ ಮನುಳನ್ನು ಕಂಡು ಪೆಚ್ಚಾದರು. ಸಿಟ್ ಸಹನಾ, ಯಾಕಾಗ್ ನಿಂತಿದ್ದೀರಾ? ಶಾಲಿನಿ, ನೀವ್ಯಾಕಾಗ್ ನಿಂತಿದ್ದೀರಾ?
Nothing sir, thanks sir. ತೊದಲುತ್ತಾ ನುಡಿದು ನನ್ನೆದುರಿದ್ದ ಸೋಫಾ ಮೇಲೆ ಕೂತರಿಬ್ಬರು. ಸಹನ ನನ್ನ PA ಆದರೆ ಗಾಸಿಪ್ ಮಾಡುವುದರಲ್ಲಿ ಶಾಲಿನಿ ಅವಳ PA. ಪ್ರತಿ ಬಾರಿ ನನ್ನೆದುರು ಬಂದಾಗಲೂ ಸಹನಾ ನುಲಿಯುತ್ತಾ ಮಾತನಾಡುವುದನ್ನು ನೋಡಿಯೇ ನನಗೆ ಡೌಟ್ ಬಂದಿತ್ತು, ಅವಳು ನನ್ನ ಮೇಲೆ ಇಲ್ಲದ ಆಸೆ ಕಟ್ಟಿಕೊಳ್ಳುತ್ತಿದ್ದಾಳೆ ಎಂದು. ಅವಳಿಗೆ ಸಾಥ್ ನೀಡುವಂತೆ ಶಾಲಿನಿ ಸಹ ಅವಳ ಬೆನ್ನಿಂದೆ ನಿಂತಿದ್ದಾಳೆ ಎನ್ನುವುದು ನಿನ್ನೆ ನನಗೆ ತಿಳಿಯಿತು. ನಿನ್ನೆ ಪಾರ್ಟಿಯಲ್ಲಿ ಸಹನಾ ಶಾಲಿನಿ ಬಳಿ ಏನು ಮಾಡಿದರೂ ನಾನು ಅವಳ ಕಡೆ ವಾಲುತ್ತಿಲ್ಲ ಎಂದು ಹೇಳುತ್ತಿದ್ದರೆ, ಶಾಲಿನಿ ಅವಳಿಗೆ ಹೊಸ ಹೊಸ ಐಡಿಯಾ ಕೊಡುತ್ತಿದ್ದಳು, ಹೇಗೆಲ್ಲ ನನ್ನನ್ನು ಅವಳ ಬುಟ್ಟಿಗೆ ಹಾಕಿಕೊಳ್ಳಬಹುದು ಎಂದು. ಇವರಿಬ್ಬರೂ ಎಷ್ಟೇ ಪ್ರಯತ್ನ ಪಟ್ಟರೂ ನಾನು ಅವಳ ಬುಟ್ಟಿಗೆ ಬೀಳುವುದಿಲ್ಲ. ಯಾಕೆಂದರೆ ನಾನಾಗಲೇ ಬಿದ್ದಾಯಿತು, ಅದು ಕೂಡ ಬುಟ್ಟಿಗಲ್ಲ, ಬಾವಿಗೆ, ನನ್ನ ಮಾನಸ ಪ್ರೀತಿ ಬಾವಿಗೆ ಎನ್ನುವುದನ್ನು ಇವರಿಬ್ಬರಿಗೆ ಲೈವ್ ಆಗಿ ತೋರಿಸಲೆಂದೇ ಇಂದು ಸಂಡೇ ಆದರೂ ಆಫೀಸ್ ಕೆಲಸದ ನೆಪ ಹೇಳಿ ಇವರಿಬ್ಬರನ್ನು ಮನೆಗೆ ಕರೆಸಿದ್ದೆ. ಪಾಪ ಬರುತ್ತಾ ಏನೆಲ್ಲ ಕಲ್ಪನೆ ಇಟ್ಟುಕೊಂಡು ಬಂದಿದ್ದರೋ ಅವರ ಆಸೆಯೆಲ್ಲ ಮನುಳನ್ನು ಕಾಣುತ್ತಲೇ ನುಚ್ಚು ನೂರಾಗಿರಬೇಕು. Good evening both of you. ಇಂಗುತಿಂದ ಮಂಗನಂತೆ ಕುಳಿತಿದ್ದವರನ್ನು ಬೇಕೆಂದೇ ಮಾತಿಗೆಳೆದಿದ್ದೆ. Very good evening sir. ತೊದಲು ನುಡಿಯಲ್ಲಿ ನುಡಿದವರ ಮಾತೇ ಹೇಳುತ್ತಿತ್ತು ಈ ಈವ್ನಿಂಗ್ ಎಷ್ಟು ಬ್ಯಾಡ್ ಆಗಿತ್ತೆಂದು. ಈ ಫೈಲ್ ರೆಡಿ ಮಾಡಿದ್ದು ನೀವಿಬ್ಬರೇ ಅಲ್ವಾ? ಇದರಲ್ಲಿ ಎಷ್ಟು ಮಿಸ್ಟೇಕ್ಸ್ ಇದೆ ಗೊತ್ತಾ Sahana? I did not expect this from you. ಇದರಲ್ಲಿದ್ದ ತಪ್ಪನ್ನೆಲ್ಲ ಬೇಗ ಕರೆಕ್ಷನ್ ಮಾಡಿಕೊಡಿ ನಂಗೆ. ಸಾರಿ ಸಾರಿ ಸರ್. ಕೂಡಲೇ ನನ್ನಿಂದ ಫೈಲ್ ತೆಗೆದುಕೊಂಡ ಸಹನಾ ಫೈಲ್ ನೋಡಲು ಶುರು ಮಾಡಿದಳು. ನಾನು ಅವರತ್ತ ಗಮನ ಕೊಡದಂತೆ ನಟಿಸಿ ಫೈಲೊಂದನ್ನು ಕೈಗೆತ್ತಿಕೊಂಡು ನೋಡುತ್ತಾ ಹೋರೆಗಣ್ಣಲ್ಲಿ ಅವರಿಬ್ಬರನ್ನೇ ನೋಡುತ್ತಿದ್ದೆ. ಅವರಿಬ್ಬರು ಕಣ್ಸನ್ನೆಯಲ್ಲೇ ಮನೋಳನ್ನು ತೋರಿಸಿ ಏನೋ ಹೇಳುತ್ತಾ ಸನ್ನೆ ಮಾಡಿಕೊಳ್ಳುತ್ತಿದ್ದರು. ಅದನ್ನು ಕಂಡು ಬೇಕೆಂದಲೇ ಮಲಗಿದ್ದ ಮಾನಸ ಹಣೆ ಸವರುತ್ತಾ ಫೈಲ್ ನೋಡುವಂತೆ ನಟಿಸಲು ಸಹನಾ ಕುಳಿತಲ್ಲೇ ಚಡಪಡಿಸುತ್ತಿದ್ದದ್ದು ಕಾಣಿಸಿತು. ಅವಳು ಫೈಲ್ ನೋಡುತ್ತಿದ್ದ ರೀತಿಯೇ ಹೇಳಿತು, ಅವಳಿಗೆ ಆದಷ್ಟು ಬೇಗ ಇಲ್ಲಿಂದ ಹೋದರೆ ಸಾಕೆನ್ನುವಂತೆ ಆಗಿದೆ ಎಂದು. ಸರ್ ಮುಗೀತು. ಶಾಲಿನಿ ಫೈಲ್ ಮುಂದೆ ಚಾಚಲು ಗಂಭೀರವಾಗಿ ಫೈಲ್ ತೆಗೆದು ನೋಡಿ ಬದಿಗಿಟ್ಟೆ. ಫೈನ್, ಇದು ನಿಮ್ಮ ಫೈನಲ್ ವಾರ್ನಿಂಗ್, ಮತ್ತೆ ಈ ತಪ್ಪು ಆಗದ ಹಾಗೆ ನೋಡ್ಕೊಳ್ಳಿ. ಇಬ್ಬರಿಗೂ ಗಂಭೀರವಾಗಿ ವಾರ್ನಿಂಗ್ ಕೊಡಲು ಸಣ್ಣದಾಗಿ ತಲೆ ಆಡಿಸಿದರು. ಫೈನ್, ಇಬ್ರೂ ಮೊದಲನೇ ಸಲ ಮನೆಗೆ ಬಂದಿದ್ದೀರಾ, ಕಾಫಿ ಕೊಡ್ತೀನಿ, ಕುಡ್ಕೊಂಡು ಹೋಗಿ. ಬೇಡ ಸರ್, thanks. Sahana ಕೂಡಲೇ ನುಡಿದಳು. ಮನೆಗೆ ಬಂದವರನ್ನ ಹಾಗೆ ಕಳಿಸೋ ಅಭ್ಯಾಸ ನಮಗಿಲ್ಲ, 2 ಮಿನಿಟ್ಸ್ ಅಷ್ಟೇ.
ನನ್ನ ಮಾತಿಗೆ ಹಾ ಎಂದವರ ದೃಷ್ಟಿ ನನ್ನವಳ ಮೇಲೆಯೇ ಇತ್ತು. ಮನು, ಮನು! ನನ್ನ ಪೆದ್ದು ಹೆಂಡತಿಗೆ ಇಷ್ಟೆಲ್ಲ ಆದರೂ ನಿದ್ದೆ ಬಿಟ್ಟಿರಲಿಲ್ಲ. ಕಷ್ಟಪಟ್ಟು ಮೇಲೆಬ್ಬಿಸಲು ಎದ್ದವಳು ಅವರಿಬ್ಬರನ್ನು ಕಂಡು ಗಾಬರಿಯಾದಳು. ಹೇ ಮನು, ಭಯ ಪಡ್ಬೇಡ, ಇವರು ನಮ್ಮ ಆಫೀಸಲ್ಲಿ ಕೆಲಸ ಮಾಡೋರು, ಫೈಲ್ ನೋಡಕ್ ಬಂದಿದ್ರು, ಹೀಗೆ ಹೋಗ್ತಾರೆ. ಇವರಿಗೆ ಕಾಫಿ ಮಾಡ್ಕೊಂಡ್ ಬಾರಮ್ಮ. ನನ್ನ ತೋಳಿಡಿದು ಭಯ ಪಟ್ಟವಳನ್ನ ರಮಿಸಿ ಅಡಿಗೆ ಮನೆಗೆ ಕಳಿಸಲು ಅವರಿಬ್ಬರೂ ಅನುಮಾನದಲ್ಲಿ ನನ್ನ ಕಡೆ ನೋಡುತ್ತಿದ್ದರು. My wife ಮಾನಸ, ಅವಳಿಗೆ ಹೊಸಬರನ್ನ ಕಂಡ್ರೆ ಭಯ, ಚೂರು ಗಾಬರಿ ಆಗ್ತಾಳೆ ಅಷ್ಟೇ. ನನ್ನ ಮಾತಿಗೆ ಹೂಗುಟ್ಟಿ ಇಬ್ಬರೂ ಕುಳಿತಲ್ಲೇ ಮನೆಯನ್ನು ನೋಡಿದರು. ಆ ಹೊತ್ತಿಗೆ ಮನು ಕಾಫಿ ತಂದು ಎಲ್ಲರಿಗೂ ಕೊಟ್ಟಳು. ಇಬ್ಬರೂ ಕಾಫಿ ಕುಡಿದು ತಿರುಗಿ ಕೂಡ ನೋಡದೆ ಹೋಗಲು ನಾನು ಮನದಲ್ಲಿಯೇ ನಕ್ಕು ಮನುಳನ್ನು ಬಳಸಿ ಕೂತೆ. 5 ವರ್ಷಗಳ ನಂತರ. ಅನಿ! ಮಾನಸ ಜೋರಾದ ದನಿ ಕೇಳಲು ಗಾರ್ಡನ್ನಲ್ಲಿ ಗಿಡಗಳಿಗೆ ನೀರುಣಿಸುತ್ತಿದ್ದವ ಪೈಪೆಸೆದು ಒಂದೇ ಉಸಿರಿಗೆ ಅವಳಿದ್ದಲ್ಲಿಗೆ ಓಡಲು ಕೋಪಗೊಂಡು ಸೊಂಟದ ಮೇಲೆ ಕೈಯಿಟ್ಟು ನಿಂತಿದ್ದಳು ಮನು. ಇವಳ ಈ ಮಟ್ಟಿಗಿನ ಕೋಪಕ್ಕೆ ಕಾರಣವೇನು ಎಂದು ಸುತ್ತ ನೋಡಲು ಅಲ್ಲಿನ ದೃಶ್ಯ ಕಂಡು ಹಣೆ ಚಚ್ಚಿಕೊಂಡೆ. ನೀಲಿ ಬಣ್ಣದ ಸೋಫಾ ಪೂರ್ತಿ ಕೆಂಪು ಬಣ್ಣದ ಓಕುಳಿಯಾಗಿದ್ದರೆ ಇನ್ನು ಬಿಳಿ ಬಣ್ಣದ ನೆಲಕ್ಕೂ ಅದೇ ಗತಿ. ನಾನು ಮನು ಕಡೆ ನೋಡಿ ಪೆಚ್ಚಾಗಿ ನಗಲು ಮನು ಕಣ್ಣನ್ನು ಮತ್ತಷ್ಟು ಅರಳಿಸಿದಳು ನನ್ನತ್ತ. ಅನಿ, ಆಚೆ ಬಾರೋ. ಮನುಳ ಕೋಪದ ದನಿಗೆ ಸೋಫಾದ ಹಿಂದೆಯಿಂದ ತಲೆಯನ್ನು ಮಾತ್ರ ಆಚೆ ಹಾಕಿ ಇಣುಕಿತು ನಮ್ಮ 3 ವರ್ಷದ ಕಂದಮ್ಮ. ಅವನ ಮುಖದ ಮೇಲೆಯೂ ಕೆಂಪು ಬಣ್ಣ ಕಂಡಾಗ ಇನ್ನು ನಮಗೆ ಉಳಿಗಾಲ ಇಲ್ಲ ಎನ್ನುವುದು ಅರಿವಾಗಿತ್ತು ನನಗೆ. ಏನಾಯ್ತು ಮನು? ಪೆಚ್ಚಾಗಿ ನಗುತ್ತಾ ಕೇಳಲು ಅವಳು ಗುರು ಎಂದರೆ ಮಗು ನನ್ನ ಬಳಿ ಓಡಿ ಬಂದಿತ್ತು. ಅವನನ್ನು ತೋಳಲ್ಲೆತ್ತಿಕೊಂಡು ದುಂಡು ಕೆನ್ನೆಗೆ ಹಿಡಿದ ಬಣ್ಣವನ್ನು ಹೊರಿಸಿದೆ. ನಿನ್ನ ಮಗನ ಮುಖ ನೋಡಿದ ಮೇಲೂ ಏನಾಯ್ತು ಅಂತ ಬೇರೆ ಕೇಳ್ತೀರಾ? ನೋಡಿ ಮನೇನೆಲ್ಲ ಹೇಗ್ ಹೋಳಿ ಬಣ್ಣದ ಗ್ರೌಂಡ್ ಮಾಡಿದಾನೆ ಅಂತ. ಬೆಳಗ್ಗೆ ತಾನೇ ಕಿಚನ್ನಲ್ಲಿ ಹಸಿರು ಬಣ್ಣ ಚೆಲ್ಲಿದ್ದಾನೆ, ಅದನ್ನ ಕ್ಲೀನ್ ಮಾಡೋದ್ರೊಳಗೆ ನಂಗೆ ಬೆನ್ನು ಬಿದ್ದೋಯ್ತು. ಈಗ ಹಾಲ್ನಲ್ಲಿ ಹೋಳಿ ಆಡಿದ್ದಾನೆ ನಿಮ್ಮಗ. ಅವಳು ಪಟಾಕಿಯಂತೆ ಸಿಡಿಯಲು ನನಗೆ ಮಾತಾದರೂ ಹೇಗೆ ಬರುತ್ತದೆ? ನಿಂಗೆ ಬೆನ್ನೋವು ಬಂದ್ರೆ ನಾನಿದ್ದೀನಲ್ಲ ಮುಲಾಮ್ ಹಚ್ಚೋಕೆ. ಅಷ್ಟಕ್ಕೂ ಮಗು ಆಡದೆ ನಾವಿಬ್ರು ಆಡಕ್ಕಾಗುತ್ತೇನೆ? ಅವಳನ್ನು ಕೀಚಾಯಿಸಿ ನುಡಿಯಲು ಅವಳ ಮೂಗು ಮತ್ತಷ್ಟು ಕೆಂಪಾಗಿತ್ತು. ಮಗುಗಲ್ಲ ಕಣ್ರಿ ಬೇಯ್ಬೇಕಾಗಿದ್ದಿದ್ದು, ನಿಮ್ಗೆ, ನಿಮ್ಮನ್ನನ್ಬೇಕು. ನಾನ್ ಬೇಡ ಅಂದ್ರೂ ಕೇಳ್ದೆ ಅವನಿಗೆ ವಾಟರ್ ಕಲರ್ ತಂದು ಕೊಡ್ತೀರಾ ಅಲ್ವಾ? ನಿಮ್ಗೆ ಸರಿಯಾಗಿ ಅನ್ಬೇಕು. ಈಗಂತೂ ಅವಳು ಕೋಪದ ಉತ್ತುಂಗಕ್ಕೆ ಹೇರಿದ್ದಳು. ಅಯ್ಯೋ, ನನ್ ಮಗ ಕೇಳಿದ್ದನ್ನ ತಂದ್ಕೊಡ್ದೆ ಪಕ್ಕದ ಮನೆಯವ್ರ ಮಗು ಕೇಳಿದ್ದನ್ನ ತರ್ಬೇಕೇನೆ ಮನು? ಛೇಛೆ, ಜನ ತಪ್ಪು ತಿಳ್ಕೋತಾರೆ ಕಣೆ ನಿನ್ನ ಗಂಡನ ಬಗ್ಗೆ ಆಗ, ಅಲ್ವಾ ಗಗನ್ ಮಗನೇ? ಗಗನ್ನತ್ತ ಕಣ್ಣು ಹೊಡೆಯಲು ಮಗು ಕಿಲಕಿಲ ನಕ್ಕರೆ ಮನು ಗುರ್ರೆಂದಳು.
ಹೌದು ದಾಡಿ. ಇಷ್ಟೊತ್ತು ಸುಮ್ಮನಿದ್ದ ಗಗನ್ ತನ್ನ ಬಾಲಭಾಷೆಯಲ್ಲಿ ಮಾತಾಡಿ ನನಗೆ ಐಫೈ ಕೊಟ್ಟಿತ್ತು. ಅಪ್ಪ ಮಗ ಇಬ್ರು ಒಂದೇ ಟೀಮ್ ಅಲ್ವಾ? ನಿಮ್ಮಿಬ್ಬರ ಮಧ್ಯೆ ನಾನೇ ಮೂರನೆಯವಳು. ಮನು ಹುಸಿ ಮುನಿಸಿನಿಂದ ತಿರುಗಿ ನಿಲ್ಲಲು ಮಗನ ಜೊತೆಗೆ ಅವಳನ್ನು ಇನ್ನೊಂದು ತೋಳಲ್ಲಿ ಅಪ್ಪಿಕೊಂಡೆ. ಅದಕ್ಯಾಕ್ ಬೇಜಾರ್ ಮಾಡ್ಕೋತೀಯ ಮನು? ನೀನು ಹ್ಞೂ ಅಂದ್ರೆ ನಿನ್ ಟೀಮ್ಗೆ ಇನ್ನೊಬ್ಬ ಮಗನ್ನೋ ಇಲ್ಲ ಇಲ್ಲ ಮಗಳನ್ನೋ ಕೊಡೋಕ್ ನಾನ್ ರೆಡಿ, ಏನಂತೀಯ? ಅವಳನ್ನಪ್ಪಿ ಸಣ್ಣ ದನಿಯಲ್ಲಿ ನುಡಿದು ಛೇಡಿಸಲು ನನ್ನನ್ನು ತಳ್ಳಿ ಅವಳು ನಾಚುತ್ತಾ ಕೋಣೆಯೊಳಗೆ ಓಡಿದಳು. ಏನ್ ಮನು, ಓಕೆನಾ? ಗಗನ್ಗೆ ತಂಗಿನೋ ಇಲ್ಲ ತಮ್ಮನ್ನೋ ಕೊಡೋ ಕೆಲ್ಸ ಇವತ್ತೇ ಶುರು ಮಾಡೋಣ, ಏನಂತೀಯ? ಮೊದ್ಲು ಅಪ್ಪ ಮಗ ಸೇರ್ಕೊಂಡು ಹಾಲ್ ಕ್ಲೀನ್ ಮಾಡಿ ಅಂತೀನಿ. ಹಾಲ್ ಪೂರ್ತಿಯಾಗಿ ಕ್ಲೀನ್ ಆಗೋ ತನಕ ಇಬ್ಬರಿಗೂ ರೂಮ್ ಒಳಗೆ ಎಂಟ್ರಿ ಇಲ್ಲ, ಹುಷಾರ್. ಅವಳು ಕೋಣೆಯಿಂದಲೇ ಕೂಗಲು ನಾನು ಹಣೆ ಉಜ್ಜಿದೆ. ನಡಿಯೋ ಮಗ್ನೆ, ಹೈಕೋರ್ಟಿಂದ ಆರ್ಡರ್ ಬಂತಲ್ಲ, ಇನ್ ಕೆಲ್ಸ ಮಾಡ್ಲೇಬೇಕು. ಇಲ್ಲ ಅಂದ್ರೆ ನಿಂಗೊಂದ್ಸಲ ಉಪವಾಸ ಆದ್ರೆ ನಂಗೆ 2 ಸಲ ಉಪವಾಸ. ದಾಡಿ, 2 ಸಲ ಉಪವಾಸ ಅಂದ್ರೆ? ನನ್ನ ಮಗನ ಮಾತಿಗೆ ಅವನತ್ತ ನೋಡಿದೆ. ಅಂದ್ರೆ ನಿಂಗೆ ಮುಂದೆ ಗೊತ್ತಾಗುತ್ತೆ, ಮೊದ್ಲು ರಾ ಉಚ್ಚಾರ ಕಲಿ ಆಯ್ತಾ? ಅವನನ್ನು ಆಟಕ್ಕೆ ಬಿಟ್ಟು ಅವ ಮಾಡಿದ ಕಿತಾಪತಿಯನ್ನು ಸರಿ ಮಾಡಲು ನಿಂತೆ. ಪುಣ್ಯಾತ್ಮ ನಮ್ಮ ಮದುವೆ ಫೋಟೋಗೆ ಕೂಡ ಬಣ್ಣ ಬಳಿದಿದ್ದ. ಅದನ್ನು ಕ್ಲೀನ್ ಮಾಡಲು ನನ್ನ ಬದುಕು ಹೇಗೆಲ್ಲ ತಿರುವು ಪಡೆಯಿತು ಎನ್ನುವುದು ನೆನಪಾಯಿತು. ಅಂತೂ ಒಂದು ವರ್ಷದ ಚಿಕಿತ್ಸೆ ಹಾಗೂ ನಮ್ಮ ಮನೆಯವರ ಬೇಡಿಕೆಯ ಫಲವಾಗಿ ಮನು ಸಂಪೂರ್ಣ ಗುಣವಾಗಿ ಬಿಟ್ಟಳು. ಮುಂದೆ ಅವಳೊಂದಿಗೆ ನನ್ನದು ಸುಂದರವಾದ ಜೀವನವಾಗಿತ್ತು. ಮತ್ತೊಂದು ವರ್ಷದಲ್ಲಿ ನಮ್ಮಿಬ್ಬರ ಪ್ರೀತಿಯ ಫಲವಾಗಿ ಮನು ಗರ್ಭಿಣಿಯಾಗಿ 9 ತಿಂಗಳಲ್ಲಿ ಗಂಡು ಮಗು ನಮ್ಮ ಮಡಲಿಗೆ ಬಂದಿತ್ತು. ಆ ಮಗುವೇ ನಮ್ಮ ಗಗನ್. ನಾವೆಲ್ಲ ಅವನನ್ನು ಗಗನ್ ಅಂದರೆ ಮನು ಮಾತ್ರ ಅನಿ ಎನ್ನುತ್ತಿದ್ದಳು. ಅವಳು ಗಗನ್ನಲ್ಲಿ ಅನಿನನ್ನು ಕಾಣುವುದರಿಂದ ನನಗೇನೂ ಅಸೂಯೆ ಆಗಲಿಲ್ಲ. ಬದಲಿಗೆ ಮನುಳನ್ನು ಅವಳ ಪಾಡಿಗೆ ಬಿಟ್ಟು ಬಿಟ್ಟೆ. ಈಗ ನಮ್ಮದೊಂದು ಮುದ್ದಾದ ಕುಟುಂಬ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂತೆ ವಿಧವೆಯಾದ ಮನು ನನ್ನ ಬದುಕಿಗೆ ಬಂದು ಈಗ ಅವಳೇ ನನ್ನುಸಿರಲ್ಲಿ ಬೆರೆತಿದ್ದಾಳೆ. ಬಹುಶಃ ಅವಳಲ್ಲದೆ ಬೇರೆ ಯಾರಿಂದಲೂ ನನ್ನ ಬದುಕು ಇಷ್ಟು ಹಸನಾಗುತ್ತಿರಲಿಲ್ಲ ಎಂದೆನಿಸುತ್ತದೆ. ಯಾಕೆಂದರೆ ನನ್ನ ಪಾಲಿಗೆ ಕಾದು ಪಡೆದ ಪ್ರೀತಿಯಲ್ಲವೇ ಅವಳು. ಕಡೆಗೂ ನನ್ನ ಮಲ್ಲಿಗೆ ಈ ಸಮಾಜದ ಅನಿಷ್ಟ ಪಿಡುಗುಗಳಿಗೆ ಸಿಲುಕಿ ಬಾಡಲಿಲ್ಲ. ಬದಲಿಗೆ ನನ್ನ ಪ್ರೀತಿ ಹೊಳೆಯಲ್ಲಿ ಮಿಂದು ದೇವರ ಮುಡಿ ಸೇರಿದ್ದ ಪರಿಶುದ್ಧ ಅರಳಿದ ಮಲ್ಲಿಗೆಯಾದಳು. ಮಾನಸ ಮಾನಸ ನನ್ನ ಪಾಲಿಗೆ ಎಂದಿಗೂ ಬಾಡದ ಮಲ್ಲಿಗೆಯೇ ಅವಳು. ಅವಳೆಂದೂ ಈ ಸುನಿಲ್ ಬದುಕಲ್ಲಿ ಕಂಪು ಬೀರುವ ಮಲ್ಲಿಗೆ. ಪ್ರೀತಿಗೆ ಎಷ್ಟೊಂದು ಶಕ್ತಿ ಇದೆ ಅಲ್ಲವೇ? ಈ ಪ್ರಪಂಚದಲ್ಲಿ ಮಹಾ ಅದ್ಭುತ ಶಕ್ತಿ ಇದೆ, ಅದರ ಹೆಸರೇ ಪ್ರೀತಿ. ಈ ಪ್ರೀತಿಗೆ ಯಾರನ್ನಾದರೂ ಬದಲಿಸುವ ಶಕ್ತಿ ಇದೆ. ಎಲ್ಲರಿಗೂ ಅಂತಹ ಪ್ರೀತಿ ಸಿಗಲೆಂದು ದೇವರಲ್ಲಿ ಬೇಡುತ್ತೇನೆ.
ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.